Hello, welcome to Pretty Silks. ಸಕ್ಕತ್ತಾಗಿರೋ ಡಿಸೈನರ್ ಸ್ಯಾರೀಸ್ ಇದೆ, ಜೊತೆಗೆ ಎಂಬ್ರಾಯ್ಡ್ರಿ ಇರೋದು ಕೂಡ. ಸೊ ಈ ರೀತಿ ಒಂದು ಸಾರಿ ಓಪನ್ ಮಾಡಿ ತೋರಿಸ್ತೀನಿ, ಮಿಕ್ಕಿದೆಲ್ಲ ಕಲರ್ಸ್ ತೋರಿಸ್ತೀನಿ. ಫಸ್ಟ್ ಒನ್ ಲ್ಯಾವೆಂಡರ್. ಇದೆಲ್ಲ ಸ್ಟೋನ್ ವರ್ಕ್ ಇದೆ, ನೀವು ಹತ್ರದಿಂದ ನೋಡ್ಬೋದು. ಸ್ಟೋನ್ ವರ್ಕ್ ಆ್ಯಂಡ್ ಪೂರ್ತಿ ಎಂಬ್ರಾಯ್ಡ್ರಿ ವರ್ಕ್. ಆ್ಯಂಡ್ ಹತ್ರದಿಂದ ಫ್ಯಾಬ್ರಿಕ್ ಈ ಥರ ಇರುತ್ತೆ. Kind of net, super net fabric, ಆದರೆ ಸ್ಮೂತ್ ಇದೆ, ಸಾಫ್ಟ್ ಆಗಿ, ರಫ್ ಆಗಿಲ್ಲ, ನಿಮಗೆ ಹರಡಲ್ಲ. So first one lavender colour, light pink, light green, ಇದೊಂಥರ ಕೈಂಡ್ ಆಫ್ ಅಕ್ವಾ ಬ್ಲೂ ಇದೆ. ಇದು ಲೈಟ್ ಬ್ಲೂ. ಸೊ ಇದೆರಡು ಡಿಫ್ರೆಂಟ್ ಶೇಡ್ಸ್ ಇದೆ ಬ್ಲೂ ಅಲ್ಲಿ. ಸೊ ಪಿಂಕ್ ಓಪನ್ ಮಾಡಿ ತೋರಿಸ್ತೀನಿ ನಾನು. ಜಸ್ಟ್ ಇವತ್ತು ಸ್ಟಾಕ್ ಬಂದಿದೆ ಸ್ಯಾರಿ. 1740 ಆಗುತ್ತೆ, ₹1740. ಇದೆಲ್ಲ ದಸರಾ ಹಬ್ಬಕ್ಕೆ, ದೀಪಾವಳಿ ಶಾಪಿಂಗು ಶುರುವಾಗಿದೆ. ಸೊ ಅಂಥವ್ರಿಗೆ ಇದನ್ನ ವಿಡಿಯೋ ಮಾಡ್ತಿರೋದು. ಲೋ ರೇಂಜ್ ಫ್ಯಾನ್ಸಿ ಸ್ಯಾರೀಸ್ ಎಲ್ಲಾನು ಲಿಮಿಟೆಡ್ ಸ್ಟಾಕ್ಸ್ ಇರುತ್ತೆ. ದಿನ ಹೊಸ ಹೊಸ ಸ್ಟಾಕ್ಸ್ ಬರ್ತಿರುತ್ತೆ. ಸೊ ನಿಮ್ಗೆ ಯಾವ್ದಾದ್ರು ಇಷ್ಟ ಆಯಿತು ಅಂದರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ. ಶಾಪಿಗೆ ಬಂದು ಪರ್ಚೇಸ್ ಮಾಡಬೇಕು ಅನ್ನೋ ಥರ ಇದ್ರೆ ಈ ಥರ ಸಿಮಿಲರ್ ಸಿಗುತ್ತೆ ನಿಮಗೆ, ಸೇಮ್ ಸಿಗದೆ ಇರ್ಬೋದು. ಸೊ ಇದು ಈ ರೀತಿ ಕಾಣಿಸುತ್ತೆ ಡ್ರೇಪ್ ಮಾಡಿದಾಗ. ಸಿಂಗಲ್ ಲೇಯರಲ್ಲೇ ತೋರಿಸ್ತಿದ್ದೀನಿ ನಿಮಗೆ ಗೊತ್ತಾಗ್ಲಿ ಅಂತ. ಇದು ಪಲ್ಲು ಇರುತ್ತೆ. ಸ್ಯಾರಿ ಪೂರ್ತಿ ಈ ಥರ ಮೇಲೆ ಪ್ಲೇನ್ ಇರುತ್ತೆ, ಕೆಳಗೆ ನಿಮಗೆ ಸ್ಟೋನ್ ವರ್ಕ್ ಆ್ಯಂಡ್ ಎಂಬ್ರಾಯ್ಡ್ರಿ ಎಲ್ಲ ಇರುತ್ತೆ. ಎಲ್ಲಿ ನೆರಿಗೆ ತೆಗಿತೀರೋ ಅಲ್ಲಿ ಪೂರ್ತಿ ಹಾಗೆ ಇರುತ್ತೆ ಈ ರೀತಿ. ಆ್ಯಂಡ್ ಇದು ಬ್ಲೌಸ್. ಸೊ ಬ್ಲೌಸು ತುಂಬ ಚೆನ್ನಾಗಿದೆ, ನಿಮಗೆ ಏನು ವರ್ಕ್ ಮಾಡಿಸೋದು ಬೇಡ, ರಿಚ್ ಆಗಿ ಬರುತ್ತೆ. 1740 ಆಗುತ್ತೆ. ಸೀರೆ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ. Thank you.